ನಮಸ್ಕಾರ ರೀ, ಹೆಂಗದರಿ ಎಲ್ಲರೂ? Tanvi's Kitchenಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಒಂದು ಸೂಪರ್ ಆಗಿರುವ Chapati ರೆಸಿಪಿನ, ಅದು ಎಣ್ಣೆನ ಉಪಯೋಗಿಸದೆ ಈ ರೀತಿ ಸಾಫ್ಟಾಗಿ ಪದರ್ ಪದರಾಗಿರುವಂಥ Chapati ರೆಸಿಪಿನ ಹೆಂಗೆ ಮಾಡೋದು ಅಂಥೇಳಿ ವಿಡಿಯೋನ ನೋಡ್ಕೊಂಡು ಬರೋಣಂತ. ಈ Chapati ಮಾಡೋಕೆ ಸ್ವಲ್ಪ ಕೂಡ ಎಣ್ಣೆನ ಉಪಯೋಗಿಸಿಲ್ರಿ, ಆದರೂ ಕೂಡ ಇಷ್ಟೊಂದು ಸಾಫ್ಟಾಗಿ ಉಬ್ಬಿ ಬರುವಂಥ ಚಪಾತಿನ ಹೆಂಗೆ ಮಾಡೋದು ಅಂಥೇಳಿ ವಿಡಿಯೋನ ಒಂದು ಸತಿ ಹೋಗಿ ನೋಡ್ಕೊಂಡು ಬರೋಣಂತ ಬರ್ರಿ. ಅದಕ್ಕಿಂತ ಫಸ್ಟು ಯಾರ್ಯಾರು ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ದೀರಲ್ಲ ಅವರೆಲ್ಲರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ರೆಸಿಪಿ ಇಷ್ಟ ಆದ್ರೆ ಒಂದು ಲೈಕ್ ಕೊಡ್ರಿ. ಈ ಚಪಾತಿನ ಮಾಡೋಕೆ ಫಸ್ಟ್ ನಾನಿಲ್ಲೇ 1.5 ಕಪ್ನಷ್ಟು ಗೋಧಿ ಹಿಟ್ಟನ್ನ ತಗೊಳಕತ್ತೇನೆ ರೀ. ನೋಡ್ರಿ, 1.5 ಕಪ್ಪಿಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಂಡು ಈ ರೀತಿ ಒಂದು ಸರ್ತಿ ನೀಟಾಗಿ ಡ್ರೈ ಮಿಕ್ಸ್ ಮಾಡ್ಕೊಳ್ಬೇಕು. ಡ್ರೈ ಮಿಕ್ಸ್ ಮಾಡ್ಕೊಂಡಿಂದ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ನಾವು Chapati ಹಿಟ್ಟನ್ನು ಯಾವ ರೀತಿ ಕಲಿಸ್ತೇವಲ್ಲ ಅದೇ ರೀತಿ ಕಲಸಿ ಇಡಬೇಕಾಗ್ತೈತ್ರಿ. ಒಂದು 10 ನಿಮಿಷ ನೆನೆಸಿ ಇಡಬೇಕು. ನೋಡ್ರಿ, Chapati ಹಿಟ್ಟನ್ನು ಕಲಸುವಾಗ ತೀರಾ ಗಟ್ಟಿಯಾಗಿ ಕಲಸಬಾರ್ದು, ಸ್ವಲ್ಪ ಮೃದುವಾಗಿ Chapati ಹಿಟ್ಟನ್ನ ಕಲಸಿರ ನಾವು ಮಾಡುವಂಥ Chapati ಸಾಫ್ಟಾಗಿ ಉಬ್ಬಿ ಬರ್ತಾವು. ನೋಡಾತಿರ್ಬೋದು ನೀವು, ನಾನು Chapati ಹಿಟ್ಟನ್ನು ಕಲಸ್ಕೊಳಕ್ಕೆ ಸ್ವಲ್ಪ ಕೂಡ ಎಣ್ಣೆನ ಉಪಯೋಗಿಸಿಲ್ಲ, ಹಂಗೆ ಈ ರೀತಿ ನೀಟಾಗಿ ಕಲಸಿ ಇಡಾಕತ್ತೇನ್ರಿ. ನೋಡ್ರಿ, ಈ ರೀತಿ ಮೃದುವಾಗಿ ಹಿಟ್ಟನ್ನು ಕಲಸಿ ಒಂದು 10 ನಿಮಿಷ ಇದನ್ನು ನೆನೆಯೋಕೆ ಇಡಬೇಕಾಗ್ತೈತ್ರಿ. ಇದನ್ನು ನಾವು ಗೋಧಿ ರೊಟ್ಟಿ ಅಂತಾನೂ ಕರಿತೇವ್ರಿ. ಇದಕ್ಕೆ ಎಣ್ಣೆನ ಉಪಯೋಗಿಸ್ದೆ ಈ ರೀತಿ ಜೋಳದ ರೊಟ್ಟಿನ ನಾವು ಯಾವ ರೀತಿ ಮಾಡ್ತೇವಲ್ಲ ಅದೇ ರೀತಿ ಗೋಧಿ ರೊಟ್ಟಿ ಕೂಡ ಮಾಡ್ಕೊಳ್ಬೋದು. ನೋಡಾತಿರ್ಬೋದು ನೀವು, ಈ ರೀತಿ ಹಿಟ್ಟನ್ನು ಕಲಸಿ ಒಂದು ಮುಚ್ಚಳನ ಮುಚ್ಚಿ ಒಂದು 10 ನಿಮಿಷ ನೆನೆಯೋಕೆ ಇಡಬೇಕಾಗ್ತೈತಿ. ನೋಡ್ರಿ, ಇವಾಗ ನಾನಿಲ್ಲೇ ಒಂದು ಮುಚ್ಚಳನ ಮುಚ್ಚಿ 10 ನಿಮಿಷ ಬಿಟ್ಟ ಈ ಹಿಟ್ಟನ್ನು ನೋಡಾಕತ್ತೇನಿ. ಹಿಟ್ಟು ನೆಂದೈತಿ. ಇವಾಗ ಇನ್ನೊಂದು ಸರ್ತಿ ನೀಟಾಗಿ ಇದನ್ನು ಕಲಸ್ಕೊಳ್ಬೇಕು ಈ ರೀತಿ. ನೋಡ್ರಿ, ನಾವು ಕಲಿಸಿಟ್ಟಂಥ ಹಿಟ್ಟು ಎಷ್ಟು ಸಾಫ್ಟಾಗಿ ಆಗೈತಂಥೇಳಿ. ಈ ರೀತಿ ಆದ್ರೆ ನಾವು ಆರಾಮಾಗಿ ಸಾಫ್ಟಾಗಿ ಪದ್ರ ಪದರಾಗಿ ಚಪಾತಿನ ಮಾಡ್ಕೊಳ್ಬೋದು. ನಾನಿಲ್ಲೇ ಎಣ್ಣೆನ ಉಪಯೋಗಿಸ್ದೆ ಯಾವ ರೀತಿ Chapati ಅಥವಾ ಗೋಧಿ ರೊಟ್ಟಿನ ಮಾಡ್ತೇನೆ ಅಂಥೇಳಿ ವಿಡಿಯೋನ ಸ್ಕಿಪ್ ಮಾಡಬೇಡ್ರಿ, ಪೂರ್ತಿಯಾಗಿ ನೋಡ್ರಿ. ನೋಡ್ರಿ, ಈ ರೀತಿ ನೀಟಾಗಿ ನಾವು ಎಷ್ಟು ನೀಟಾಗಿ ಕೈಲೇ ಇದನ್ನು ಕಲಸ್ಕೊಳ್ತೇವಲ್ಲ Chapati ಕೂಡ ಅಷ್ಟು ಸಾಫ್ಟಾಗಿ ಬರ್ತಾವು. ನೋಡ್ರಿ, ಈ ರೀತಿ ಸಣ್ಣ ಸಣ್ಣ ಉಳ್ಳೆಗಳನ್ನಾಗಿ ಮಾಡ್ಕೊಳಕತ್ತೇನಿ. ನಿಮಗೆ Chapati ಸೈಜು ಸ್ವಲ್ಪ ದೊಡ್ಡದಾಗಿ ಬೇಕಂದ್ರೆ ಸ್ವಲ್ಪ ದೊಡ್ಡ ಉಳ್ಳೆನ ಮಾಡ್ಕೊರಿ. ನಾನಿಲ್ಲೇ ಚಿಕ್ಕ ಮಕ್ಕಳಿಗೆ ಮಾಡೋದ್ರಿಂದ ಸ್ವಲ್ಪ ಸಣ್ಣ ಸೈಜ್ ಒಳಗೆ ಚಪಾತಿನ ಮಾಡ್ಕೊಳಕತ್ತೇನಿ. ಈ ರೀತಿ ಉಳ್ಳೆನ ಎಲ್ಲನೂ ನೀಟಾಗಿ ಮಾಡಿಕೊಂಡು ರೆಡಿ ಮಾಡಿಟ್ಕೊಂಡು ಇವಾಗ ನೋಡ್ರಿ, ಒಂದು ಉಳ್ಳೆನ ತಗೊಂಡು ಸ್ವಲ್ಪ ಮೇಲೆ ಕೆಳಗೆ ಒಣ ಹಿಟ್ಟನ್ನು ಹಚ್ಚಿ ಇವಾಗ ಒಂದು ಉಳ್ಳೆನ ನಾನಿಲ್ಲೇ ಲಟ್ಟಿಸಿ ತೋರ್ಸಾತೇನಿ. ನೋಡ್ರಿ, ಈ ರೀತಿ ನಿಧಾನವಾಗಿ ಚಪಾತಿನ ಲಟ್ಟಿಸ್ಕೊಳ್ಬೇಕಾಗ್ತೈತಿ. ಜಾಸ್ತಿ ಭಾರ ಹಾಕಿ ಚಪಾತಿನ ಲಟ್ಟಿಸ್ಕೊಳ್ಬಾರ್ದು. ಜಾಸ್ತಿ ಭಾರ ಹಾಕಿ ಚಪಾತಿನ ಲಟ್ಸೋದ್ರಿಂದ Chapati ಉಬ್ಬಿ ಬರೋದಿಲ್ರಿ. ನೋಡ್ರಿ, ಈ ರೀತಿ ನಿಧಾನವಾಗಿ ಲಟ್ಟಿಸ್ಕೊಂಡೇನಿ ನಾನು. ಜಾಸ್ತಿ ದಪ್ಪನೂ ಇಲ್ಲ ಮತ್ತು ಜಾಸ್ತಿನೂ ತೆಳುನೂ ಇಲ್ಲ.
ಒಂದು ಲೆವೆಲ್ಗೆ ಚಪಾತಿನ ಲಟ್ಟಿಸ್ಕೊಂಡು ಇಡಬೇಕು. ನೋಡ್ರಿ, ಇವಾಗ ಇನ್ನೊಂದು ಚಪಾತಿನ ನಾನಿಲ್ಲೇ ಲಟ್ಟಿಸಿ ತೋರ್ಸಾತೇನಿ. ನೋಡ್ರಿ, ಎಣ್ಣೆನ ಉಪಯೋಗಿಸ್ದೆ ಈ ರೀತಿ ಸಾಫ್ಟಾಗಿ ಪದ್ರ ಪದರಾಗಿರುವಂಥ ಚಪಾತಿನ ನಾವು ಆರಾಮಾಗಿ ಮಾಡ್ಕೊಳ್ಬೋದು. ಎಣ್ಣೆನ ಇಷ್ಟಪಡ್ದವ್ರಿಗೆ ಈ ರೀತಿ ಚಪಾತಿನ ಮಾಡಿಕೊಡ್ರಿ. ಇವು ಕೂಡ ತುಂಬಾ ಸಾಫ್ಟ್ ಆಗ್ತಾವು. ನಾವು ಎಷ್ಟೊತ್ತಿಟ್ಟರು ಸಾಫ್ಟಾಗಿ ಹಂಗೆ ಉಳಿತಾವು. ನೋಡ್ರಿ, ಇವಾಗ ಚಪಾತಿನ ನಾನಿಲ್ಲೇ ಬೇಯಿಸ್ಕೊಳಕತ್ತೀನಿ. ಚಪಾತಿನ ಬೇಯಿಸ್ಕೊಳ್ಳುವಾಗ ಪೂರ್ತಿ ಉರಿನ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಬೇಯಿಸ್ಕೊಳ್ಬೇಕು. ನೋಡ್ರಿ, ಇವಾಗ ಸ್ವಲ್ಪ Chapati ಬೇಯ್ದಿಂದ ಇದನ್ನು ತಿರುವಿ ಹಾಕಬೇಕು. ಈ ರೀತಿ ತಿರುವಿ ಹಾಕಿಂದ ಇವಾಗ ಹಂಚನ್ನು ತೆಗೆದು ಹಂಗೆ ಸ್ಟವ್ ಮೇಲೆ ಒಲೆ ಮೇಲೆ ಇಟ್ಟು ಪೂರ್ತಿ ಉರಿನ ಹೈ ಫ್ಲೇಮ್ ಮಾಡಿ ಈ ಚಪಾತಿನ ಈ ರೀತಿ ಬೇಯಿಸ್ಕೊಳ್ಬೇಕಾಗ್ತೈತ್ರಿ. ಇವಕ್ಕೆ ಗೋಧಿ ರೊಟ್ಟಿ ಅಂತಲೂ ಕರೀತಾರೆ. ನೋಡ್ರಿ, ಈ Chapati ಇಲ್ಲ ಗೋಧಿ ರೊಟ್ಟಿ ಎಷ್ಟು ನೀಟಾಗಿ ಉಬ್ಬಿ ಬರಾಕತ್ತಾವಂತ ಹೇಳಿ. ನೋಡ್ರಿ, ಇವಾಗ ನಾನಿಲ್ಲೇ ಇನ್ನೊಂದು ಚಪಾತಿನ ಬೇಯಿಸಿ ತೋರ್ಸಾಕತ್ತೇನಿ. ಇವಾಗ ನೋಡ್ರಿ, ಪೂರ್ತಿ ಉರಿನ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಈ ರೀತಿ ಚಪಾತಿನ ಬೇಯಿಸ್ಕೊಳ್ಬೇಕು. ಸ್ವಲ್ಪ ಮೇಲೆ ಗುಳ್ಳೆಗಳು ಬರಾಕ ಸ್ಟಾರ್ಟ್ ಆಗ್ತಾವ್ರಿ. ಈ ರೀತಿ ಒಂದು ಸ್ವಲ್ಪ ಗುಳ್ಳೆಗಳು ಬರಾಕ ಸ್ಟಾರ್ಟ್ ಆಗಿಂದ ಇದನ್ನು ವಾಪಸ್ ತಿರುವಿ ಹಾಕಬೇಕು. ನೋಡ್ರಿ, ಒಂದ ಸರ್ತಿ ಮಾತ್ರ ತಿರುವಿ ಹಾಕಬೇಕು. ಮತ್ತು ಹೈ ಫ್ಲೇಮ್ ಮಾಡಿ ಈ ಚಪಾತಿನ ಬೇಯಿಸ್ಕೊಳ್ಬಾರ್ದ್ರಿ. ಹೈ ಫ್ಲೇಮ್ ಮಾಡಿ ನಾವು ಈ ತವೆ ಒಳಗೆ ಚಪಾತಿನ ಬೇಯಿಸ್ಕೊಂಡ್ರೆ ಆಮೇಲೆ ಈ Chapati ಉಬ್ಬಿ ಬರೋದಿಲ್ಲ ಗ್ಯಾಸ್ ಮೇಲೆ ಇಟ್ಟಾಗ. ನೋಡಾತಿರ್ಬೋದು ನೀವು ಸ್ಟವ್ ಮೇಲೆ ಎಷ್ಟು ನೀಟಾಗಿ ಉಬ್ಬಿ ಬರಾಕತ್ತಾವಂಥೇಳಿ. ಎಣ್ಣೆನ ಉಪಯೋಗಿಸದೆ ಈ ರೀತಿ ಉಬ್ಬಿ ಬರುವಂಥ ಚಪಾತಿನ ನಾವು ಆರಾಮಾಗಿ ಮಾಡ್ಕೊಳ್ಬೋದು. ನೋಡಾತಿರ್ಬೋದು ನೀವು Chapati ಎಷ್ಟು ನೀಟಾಗಿ ಉಬ್ಬಿ ಬಂದಾವಂಥೇಳಿ. ಸೇಮ್ ಜೋಳದ ರೊಟ್ಟಿಗತೆ ಇವು ಉಬ್ಬಿ ಬರ್ತಾವ್ರಿ. ಉಬ್ಬಿ ಬರೋದಷ್ಟ ಅಲ್ಲ ರೀ, ಈ Chapati ಬೆಳಗ್ಗೆ ಮಾಡಿ ನಾವು ಸಾಯಂಕಾಲದವರೆಗೂ ಆರಾಮಾಗಿ ತಿನ್ಬೋದು. ಸಾಫ್ಟಾಗಿ ಮೃದುವಾಗಿ ಹಂಗೆ ಉಳಿತಾವು. ಎಣ್ಣೆನ ಉಪಯೋಗಿಸದೆ ಈ ರೀತಿ ಪದ್ರ ಪದರಾಗಿರುವಂಥ ಚಪಾತಿನ ನೀವು ಒಂದು ಸರ್ತಿ ಟ್ರೈ ಮಾಡಿ ನೋಡ್ರಿ, ಖಂಡಿತ ನಿಮ್ಗೆ ಎಲ್ಲರಿಗೂ ಇಷ್ಟ ಆಗ್ತೈತಿ. ನೀವು ನೋಡಾತಿರ್ಬೋದು ಈ ರೀತಿ ಸ್ವಲ್ಪ ಸ್ವಲ್ಪನೇ ಬೇಯಿಸ್ಕೊಳ್ಬೇಕ್ರಿ, ಎರಡು ಬದಿ ಕಡೆ ಬೇಯಿಸ್ಕೊಂಡು ಆಮೇಲೆ ಇದನ್ನು ತವೆನ ತೆಗೆದು ಸ್ಟವ್ ಮೇಲೆ ಹಂಗೆ ಇಟ್ಟು ಉರಿನ ಪೂರ್ತಿ ಹೈ ಫ್ಲೇಮ್ ಮಾಡಿ ಈ ಚಪಾತಿನ ಬೇಯಿಸ್ಕೊಂಡ್ರೆ ಉಬ್ಬಿ ಬರುವಂಥ Chapati ನಮ್ಗೆ ರೆಡಿ ಆಗ್ತಾವು. ನೋಡಾತಿರ್ಬೋದು ನೀವು. ಮನೆಯಲ್ಲಿ ಎಣ್ಣೆ ತೀರಾ ಕಡಿಮೆ ಇದ್ದಾಗ ಈ ರೀತಿ ಚಪಾತಿನ ಒಂದು ಸರ್ತಿ ನೀವು ಟ್ರೈ ಮಾಡಿ ನೋಡ್ರಿ. ಎಣ್ಣೆನ ಹಚ್ಚಿ Chapati ಮಾಡಿ ನಿಮ್ಗೆ ಬೇಜಾರಾಗಿದ್ರೆ ಈ ರೀತಿ ಎಣ್ಣೆ ರಹಿತ ಚಪಾತಿನ ನೀವು ಒಂದು ಸರ್ತಿ ಟ್ರೈ ಮಾಡಿರಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಗೊತ್ತಲ್ಲ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ರೆಸಿಪಿಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡ್ರಿ. ಇದೇ ರೀತಿ ವಿಡಿಯೋಸ್ನ ನೋಡ್ಕೊತ ಇರ್ರಿ. ಮತ್ತು ಇನ್ನೊಂದು ವಿಡಿಯೋದಾಗ ಸಿಗೋಣ್ರಿ. ನೋಡಾತಿರ್ಬೋದು ನೀವು, ಈಗ ಒಂದು ಚಪಾತಿನ ಓಪನ್ ಮಾಡಿ ತೋರ್ಸಾಕತ್ತೇನಿ, ಎಷ್ಟು ನೀಟಾಗಿ ಪದ್ರ ಪದರಾಗಿ ಬಂದಾವಂಥೇಳಿ. ಹೂವಿನ ಥರ ಸಾಫ್ಟಾಗಿ ಹತ್ತಿ ಥರ ಮೃದುವಾಗಿ ಈ Chapati ಬರ್ತಾವ್ರಿ. ನೀವು ಒಂದು ಸರ್ತಿ ಟ್ರೈ ಮಾಡಿ ನೋಡ್ರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗೋಣ್ರಿ. ಇದೇ ರೀತಿ ವಿಡಿಯೋಸ್ನ ನೋಡ್ಕೊತ ಇರ್ರಿ. ಎಲ್ಲರಿಗೂ take care of all. Bye ರೀ.